ಶ್ರೀರಾಮುಲು ಕಾಂಗ್ರೆಸ್ ಸೇರ್ಪಡೆ ವಿಚಾರ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಜೆಪಿಯಲ್ಲಿ ಶ್ರೀರಾಮುಲು ಒಬ್ಬರದೇ ಸಮಸ್ಯೆ ಇಲ್ಲ, ಹಲವಾರದ್ದು ಸಮಸ್ಯೆಗಳಿವೆ. ಇತ್ತೀಚಿನ ದಿನಮಾನಗಳಲ್ಲಿ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಆಗಿ ಆರು ಬಾಗಿಲುಗಳಾಗಿವೆ. ಬಿಜೆಪಿಯ ನಾಯಕ ಬಗ್ಗೆ ವ್ಯಂಗ್ಯವಾಡಿದ ಲಕ್ಷ್ಮಣ್ ಸವದಿಯವರು, ನಾವು ಹೊಸದಾಗಿ ಹೇಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶ್ರೀರಾಮುಲು ಅವರಿಗೆ ಬಿಜೆಪಿಯಲ್ಲಿ ಬಹಳ ದಿನದಿಂದ ಅಸಮಾಧಾನ ಭುಗಿಲೆದ್ದಿದೆ.
ಶ್ರೀರಾಮುಲು ಅವರು ಬಹಳ ದಿವಸದಿಂದ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಅಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಅವರಿಗೆ ಇರ್ತಕ್ಕಂಥ ವೈಮನಸ್ಯದಿಂದ ಇವತ್ತು ಪಾಪ ಅವ್ರು ನೊಂದಿದ್ದಾರೆ, ಮನಸ್ಸಿಗೆ ಘಾಸಿಯಾಗಿದೆ. ಅದರಿಂದ ಅವರು ಮುಂದಿನ ತೀರ್ಮಾನದಲ್ಲಿ ಏನ್ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಅವ್ರಿಗೆ ಬಿಟ್ಕೊಟ್ಟಿದ್ದು. ಆ ಮಾಧ್ಯಮದಲ್ಲಿ ಆ ಕಡೆಗೆ ಸುದ್ದಿ ಬರುತ್ತೆ, ಅವರು ಭವಿಷ್ಯ ಪಕ್ಷ ಬಿಡ್ತಾರೋ ಅಂತೇಳಿ. ನಾನೇನು ಸಂಪರ್ಕನೂ ಮಾಡಿಲ್ಲ. ಬಹಳ ದಿವಸ ಹಿಂದೆ ಈ ಉಪಚುನಾವಣೆ ಸಂದರ್ಭದಲ್ಲಿ ಒಂದ್ಸರಿ ನಮ್ಮ ಸಂಪರ್ಕ ಬಂದಿದ್ರು, ಅದು ಸ್ನೇಹದ ಪರವಾಗಿರ್ತಕ್ಕಂಥ ಚರ್ಚೆಗಳು ಬಹಳಷ್ಟು ಆಗಿತ್ತು.
ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ದಾಟಿ ಆರು ಬಾಗಿಲಿಗೆ ಬಂದಿದ್ದಾರೆ. ಬಿಜೆಪಿಯವರು ಹೊಸ ದಾಖಲೆ ಮಾಡಿಸದೆ ಹೋದ್ರೆ ಮನೆಯೊಂದು ಆರು ಬಾಗಿಲಾಗುತ್ತೆ. ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದ ಹಾಗೆ ಕೆಲವರು ಬರ್ತಾರೆ, ಕೆಲವರು ಹೋಗ್ತಾರೆ ಎಂದರು. Uday Hosmani, K N N Kannada news, Chikkodi.